ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ನನ್ನ ಬೆಸ್ಟ್ ಫ್ರೆಂಡ್ ಶಿಲ್ಪಾ ಬರ್ತೀನಿ ಅಂತ ಹೇಳಿದ್ಲು. ನಂದು ಅವಳದು ಫ್ರೆಂಡ್ಶಿಪ್ ಏನಿಲ್ಲ ಅಂದರೂ 15 ಇಯರ್ಸಿಂದ ಇದೆ. ಸೊ ಅವಳಿಗೋಸ್ಕರ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಬಿಟ್ಟು ಫಿಶನ್ನು ತರಿಸಿದ್ದೆ. ಫಿಶ್ಶಿಗೆ ನಾನು fish fry ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಫಿಶ್ಶು ಉಪ್ಪೆಲ್ಲ ಚೆನ್ನಾಗಿ ಹತ್ಕೊಳ್ಳಿ ಅಂತೇಳಿ ಫಿಶ್ಶಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಕಲಿಸ್ದೆ. ಆಮೇಲೆ ನಾವು ಒಂದು ಪ್ಲೇಟಿಗೆ ಏನು ಮಾಡೋಣ, ಫಿಶ್ ಎಷ್ಟಿದೆ ಅಷ್ಟು ಪ್ರಮಾಣಕ್ಕೆ ತಕ್ಕಂತೆ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಕಾಳುಮೆಣ್ಸಿನ ಪುಡಿ, ಸಾಂಬಾರು ಪುಡಿ, ಮೊಸರು, ಫಿಶ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಆಮೇಲೆ ನಿಂಬೆ ರಸ, ಆಮೇಲೆ ಸ್ವಲ್ಪ ಎಣ್ಣೆ. ಇಷ್ಟನ್ನು ಹಾಕ್ಬಿಟ್ಟು ನಾವೇನು ಮಾಡಬೇಕು, ಚೆನ್ನಾಗಿ ಕಲಿಸ್ಕೋಬೇಕು. ಆದರೆ ಇದಕ್ಕೆ ಯಾವುದೇ ರೀತಿ ನಾವು ನೀರನ್ನು ಆ್ಯಡ್ ಮಾಡೋ ಹಾಗಿಲ್ಲ, ಯಾಕಂದರೆ ಈ ಪೇಸ್ಟೇ ಆಲ್ಮೋಸ್ಟ್ ನಮಗೆ ಗಟ್ಟಿ ಸ್ವಲ್ಪ ಬರುತ್ತೆ. ನೀರಿನ ಅಂಶನೂ ಸಹ ಅದರಲ್ಲೇ ಇರೋದ್ರಿಂದ ನಾವು ಇದಕ್ಕೆ ಯಾವುದೇ ರೀತಿ ನೀರನ್ನು ಹಾಕದೆ ಏನು ಮಾಡಬೇಕು, ಚೆನ್ನಾಗಿ ಅಷ್ಟನ್ನು ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಒಂದಕ್ಕೊಂದು ಎಲ್ಲನೂ ಮಿಕ್ಸ್ ಆದಮೇಲೆ ನಮಗೆ ನೋಡಿ ಈ ರೀತಿಯಾಗಿ ಈ ಹದದಲ್ಲಿ ಸ್ವಲ್ಪ ಗಟ್ಟಿಗೆ ನಮಗೇನು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಆಮೇಲೆ ನಾವೇನು ಮಾಡಬೇಕು, ಉಪ್ಪನ್ನು ಸ್ವಲ್ಪ ಉದ್ದಿಸಿ ಹಚ್ಚಿಟ್ಟಿದ್ವಲ್ಲ ಆ ಫಿಶ್ಶಿಗೆ ನೀಟಾಗಿ ಪೇಸ್ಟನ್ನು ನಾವು ಹಚ್ಚಬೇಕು. ಏಕೆಂದರೆ ನಾವೀಗ ಫಿಶನ್ನು ಮಾಡಬೇಕು ಅಂತ ಅಂದ್ಕೊಂಡ ಒಂದು 2-3 ಗಂಟೆ ಮುಂಚೆನೇ ನಾವು ಈ ರೀತಿ ಪೇಸ್ಟನ್ನು ಹಚ್ಚಿ ಒಂದು ಪಾತ್ರೆಯಲ್ಲಿ ಇಟ್ಟಿದ್ದರೆ ಅದು ನೀಟಾಗಿ ಉಪ್ಪು ಖಾರ ಹುಳಿನ ಅಬ್ಸರ್ವ್ ಮಾಡಿರುತ್ತೆ ಫಿಶ್ಶು. ಇಲ್ಲಾಂದರೆ ಅದಕ್ಕೆ ಚೆನ್ನಾಗಿ ಉಪ್ಪು ಖಾರ ಹತ್ತಿರೋದಿಲ್ಲ. ನೀವು ಹೀಗೆ ಪೇಸ್ಟ್ ಹಾಕ್ಬಿಟ್ಟು ಹಾಗೆ ಹಂಚ್ ಮೇಲೆ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಸೊ ಅದು ಅಷ್ಟು ಉಪ್ಪು ಖಾರ ಹತ್ತಿರೋದಿಲ್ಲ. ಸೊ ಹಾಗಾಗಿ ಮಾಡೋಕ್ಕೂ ಒಂದು 2-3 ಗಂಟೆ ಮುಂಚೆ ನಾವು ಏನು ಮಾಡಬೇಕು, ಫಿಶ್ಶಿಗೆ ಈ ಥರ ಪೇಸ್ಟನ್ನು ಹಚ್ಚಿಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಇಡಬೇಕು. ನೋಡೋಣ, ಈಗ ಎಲ್ಲ ಫಿಶ್ಗಳಿಗೂ ಇದೇ ರೀತಿ ಪೇಸ್ಟನ್ನು ಹಚ್ಚಿ ಇಡೋಣ. ಫೈನಲಿ ಮಧ್ಯಾಹ್ನ ಆಯಿತು. ಸೊ ನನ್ನ ಫ್ರೆಂಡ್ ಕೂಡ ಬಂದಿದ್ಲು, ಅವಳಿಗೋಸ್ಕರ ಫಿಶ್ಶು ಕಲಸಿಟ್ಟಿದ್ದೆ. ಸೊ ಹಾಗಾಗಿ ಬಿಸಿ ಬಿಸಿದು ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಊಟದ ಟೈಮಿಗೆ ಫಿಶನ್ನು ಹೆಂಚು ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ರೋಸ್ಟ್ ಮಾಡಲಿಕ್ಕೆ ಅಂತ ಇಟ್ಟಿದ್ದೀನಿ. ನೋಡಿ, ಇವಳೇ ನನ್ನ ಬೆಸ್ಟ್ ಫ್ರೆಂಡು, 15 ಇಯರ್ಸ್ ಫ್ರೆಂಡ್ಶಿಪ್ಪು ಇದೇ ರೀತಿ ಇರಲಿ ಕೊನೆವರೆಗೂ ಅಂತೇಳಿ ಅನ್ಕೋತೀನಿ. ಸೊ ಅವಳಿಗೋಸ್ಕರ ಫಿಶನ್ನು ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಇದೆ ಟೇಸ್ಟ್ ಅಂತ ಮಾತ್ರ ಗೊತ್ತಿಲ್ಲ, ಯಾಕಂದರೆ ನಾನು ನಾನ್ ವೆಜ್ ಮಾಡೋದು ಅಷ್ಟಕ್ಕಷ್ಟೇ. ಅವ್ರು ತಿಂದ್ಬಿಟ್ಟು ಅವ್ರಿಗೆ ಇಷ್ಟ ಆದರೆ ಅಷ್ಟೇ ಸಾಕು.
ಫಿಶ್ನ ನಾವೇನು ಮಾಡಬೇಕು, ಸ್ವಲ್ಪ ಕಡಿಮೆ ಉರಿಲಿ ಅದನ್ನು ಫ್ರೈ ಮಾಡಬೇಕು. ಯಾಕಂದರೆ ಜಾಸ್ತಿ ಉರಿ ಮಾಡಿಬಿಟ್ರೆ ಅದು ಸೀದೋಗ್ಬಿಡುತ್ತೆ, ಬೆಂದಿರೋದಿಲ್ಲ. ಎಷ್ಟು ಕಡಿಮೆ ಉರಿ ಅಷ್ಟರಲ್ಲಿ ನಾವು ಬೇಯಿಸ್ಕೊಂಡ್ರೆ ಫಿಶ್ಶು ಚೆನ್ನಾಗಿ ಬೆಂದು ಇರುತ್ತೆ, ಆಮೇಲೆ ಸೀಯೋದಿಲ್ಲ. ಫಿಶ್ ಬೆಂದಮೇಲೆ ಅವರಿಗೆ ತಿನ್ನೋದಕ್ಕೆ ಅಂತ ಕೊಟ್ಟೆ. ಸೊ ಕೊನೆಗೂ ಅವರಿಗೆ ಇಷ್ಟ ಆಯಿತು ಫಿಶ್ಶು, ನನಗೂ ಖುಷಿ ಆಯಿತು. Thank you.